ನಮಗೆ ಈಗ ನಮ್ಮ ಚಿದಾನಂದ ಗೌಡ ಸರ್ ಹೇಳಿದ್ರು, ನಿಮ್ಮ ಪಂಚಾಯತಿ ಏನ್ ಏನ್ ಬೇಕಾದ್ರೂ ಮಾಸ್ಕ್ ದೀಪ ಕೊಡ್ತೀವಿ ಅಂತಂದ್ರು. ಅಂದ್ರೆ ನಮ್ಮ ಪಂಚಾಯತಿಲಿ ಸಮೇತ ಅಭಿವೃದ್ಧಿ ಕಾರ್ಯಕ್ಕೆ ನಮ್ಮ ಚಿದಾನಂದ ಸಾಹೇಬರು ಸಮೇತ ಕೊಡುಗೆ ಜಾಸ್ತಿ ಇದೆ. ವೇದಿಕೆ ಮೇಲಿರುವಂತಹ ಎಲ್ಲಾ ಗಣ್ಯರು ಹಾಗೂ ಸ್ವಾಗತ ಬಯಸ್ತಾ, ಇವತ್ತು ನಮ್ಮ ಪಂಚಾಯತಿ ಉದ್ಘಾಟನೆ ಆಗೋದಕ್ಕೆ ಮೂಲ ಕಾರಣ ನಮ್ಮ ಪಂಚಾಯತಿಯ ನಮ್ಮ ತಾಲೂಕಿನ ಸಿ ಇ ಒ ಅವರು. ಯಾಕಪ್ಪ ಅಂತಂದ್ರೆ ಅವ್ರ ಮನೆ ಕೆಲಸ ಮಾಡ್ಬೇಕಾದ್ರೆ, ಒಂದು ಸ್ವಂತ ಮನೆ ಕಟ್ಬೇಕಾದ್ರೆ ದಿನಕ್ಕೆ ಐದು ಆರು ಸರಿ ಹೋಗಿ ನೋಡ್ತಾ ಇರ್ತಾರೆ ಸ್ವಂತ ಮನೆಗೆ. ಅವರು ಸರ್ಕಾರಿ ಕಟ್ಟಡನ ಸ್ವಂತ ಮನೆ ಅಂದ್ಕೊಂಡು ಪ್ರತಿ ಸರಿನೂ ಸಮೇತ ನಮ್ಮ ಕಟ್ಟಡ ಯಾವ ರೀತಿ ಬರ್ತಾ ಇದೆ, ಯಾವ ರೀತಿ ಉದ್ಘಾಟನೆ ಯಾವ ರೀತಿ ಬರ್ಬೇಕು, ಅವರು ಕುತ್ಕೊಂಡು ಚೇಂಬರ್ ಅಲ್ಲಿ ಹೇಳ್ತಿದ್ರು, ಇದೇ ತರ ಡಿಸೈನ್ ಬರ್ಬೇಕು, ಇದೇ ಮಾರ್ಗದರ್ಶನ ಇರ್ಬೇಕು, ಇದೇ ತರ ಟೇಬಲ್ಸ್ ಇರ್ಬೇಕು ಅಂತ ಹೇಳ್ತಾ ಇದ್ರು. ಅಂದ್ರೆ ನಮ್ಮ ಅಧಿಕಾರಿಯಾದ ನಮ್ಮ ತಾಲೂಕ್ ಪಂಚಾಯತಿ ಇ ಒ ಸರ್ ಸಮೇತ ಈ ಪಂಚಾಯತಿಗೆ ತುಂಬಾ ಬಹುಮುಖ್ಯ ಪಾತ್ರ ವಹಿಸಿದ್ರೆ ಅವ್ರಿಗೂ ಸಮೇತ ನನ್ನ ಕಡೆಯಿಂದ ವೈಯಕ್ತಿಕ ಅಭಿನಂದನೆಗಳು ಹೇಳ್ಕೊಳ್ತೀನಿ ಸರ್. ಇವತ್ತು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಒಂದು ಸುಸಜ್ಜಿತ ಕಟ್ಟ ಕಟ್ಟಡ ಬಂತು. ನಾವು ಮೆಂಬರ್ ಆಗಿ ನಾಲ್ಕೂವರೆ ವರ್ಷ, ಆದ್ರೆ ಎರಡೂವರೆ ವರ್ಷ ಏನೂ ಕೆಲಸನೇ ಮಾಡ್ಲಿಲ್ಲ ಅನ್ಸುತ್ತೆ. ನನ್ನ ಬಿಸ್ನೆಸ್ ನೋಡ್ಕೊಂಡು ಅಷ್ಟೇ ಇದ್ದಿದ್ದು. ಎರಡೂವರೆ ವರ್ಷ ನಂತರ ನಮ್ಮ ಪಂಚಾಯತಿಲಿ ಎಲ್ಲಾ ಊರಲ್ಲೂ ಸಮೇತ ಗ್ರಾಮ ನೈರ್ಮಲ್ಯ ಸ್ಟಾರ್ಟ್ ಆಯ್ತು. ಕಾರಣ ಇಷ್ಟೇ, ಆ ಗ್ರ ಗ್ರಾಮ ನೈರ್ಮಲ್ಯ ಸ್ಟಾರ್ಟ್ ಆಗ್ಬೇಕು ಕಾರಣ ಅಂತಂದ್ರೆ ನಮ್ಮ ಜಯಚಂದ್ರ ಸಾಹೇಬ್ರು ಪ್ಲಸ್ ನಮ್ಮ ಅರೆ ನಮ್ಮ ಪ್ರಭು ಸಾಹೇಬ್ರು. ಯಾಕಂದ್ರೆ ಅವ್ರು ಪ್ರತಿ ಸರಿ ಹೇಳ್ತಾ ಇದ್ರು, ಗ್ರಾಮ ನೈರ್ಮಲ್ಯ ಫಸ್ಟ್ ಮಾಡಿ, ಗ್ರಾಮ ನೈರ್ಮಲ್ಯ ಫಸ್ಟ್ ಮಾಡಿ ಅಂತ. ಇಡೀ ನಮ್ಮ ತಾಲೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಊರು ಸಮೇತ ನಮ್ಮ ಜೀನಿ ಸಂಸ್ಥೆಯಿಂದ ಪ್ರತಿಯೊಂದು ಸಮೇತ ಗ್ರಾಮ ನೈರ್ಮಲ್ಯ ಮಾಡಿಸಿದ್ವಿ. ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಈ ದಿನ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬಾ ಮಾತಾಡ್ಬೇಕು ಅಂತ ಬಂದೆ, ಆದ್ರೆ ಸರ್ ಮುಂದೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮಗೆ ಇಷ್ಟು ಬೆನ್ನೆಲುಬಾಗಿ ನಿಂತಿರೋ ನಮ್ಮ ಜಯಚಂದ್ರ ಸಾಹೇಬ್ರು, ಚಿದಾನಂದ ಸಾಹೇಬ್ರು ಹಾಗೂ ನಮ್ಮ ಸಿ ಒ ಸಾಹೇಬ್ರು, ಇ ಒ ಸಾಹೇಬ್ರು ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದೀವಿ. ಇವತ್ತು ಏನು ನಾವು ಇವತ್ತು ಕಟ್ಟಡ ಕಟ್ಟಿದೀವಿ, ಮುಂದೆ ಇದೇ ರೀತಿ ಶಾಲೆಗಳು ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ನನ್ನ ಆಸೆ. ಇವತ್ತು ನಿನ್ನೆ ಒಂದು ನಮ್ಮ ಅಂಗನವಾಡಿಗೆ ಪೇಂಟ್ ಬಳಿಯೋದಕ್ಕೆ ಬಂದಿದ್ರು. ಅಂದ್ರೆ ಪೇಂಟ್ ಏನು ಅಂತಂದ್ರೆ ಗೋಡೆಗಳಿಗೆ ನಮ್ಮ ಇಂಜಿನಿಯರ್ ನಾಗೇಂದ್ರಪ್ಪ ಸರ್ ಅವ್ರನ್ನ ಕಳ್ಸಿದ್ರು ಅಂಗನವಾಡಿಗೆ ಪೇಂಟ್ ಮಾಡಿ ಅಂತ. ಅವ್ರನ್ನ ಕೇಳಿದೆ, ಎಷ್ಟಾಗುತ್ತಪ್ಪ ಪೇಂಟ್ ಮಾಡೋದಕ್ಕೆ? ಸರ್ ಹನ್ನೆರಡರಿಂದ ಐದು ಹದಿನೈದು ಸಾವಿರ ಸಾಕು ಅಂತ ಅಂದ್ರು. ಅವ್ರ ಡಿಸೈನ್ ಎಲ್ಲ ನೋಡಿದೆ, ಅವಾಗ ಅನಿಸ್ತು ಈ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ನಮ್ಮ ತಾಲೂಕಲ್ಲಿ ಏನೇ ಮಾಡಿದ್ರು ಒಂದ್ ಇನ್ನೂರು ಅಂಗನವಾಡಿ ಇಲ್ಲ, ಪ್ರತಿ ಅಂಗನವಾಡಿಗೂ ಸಮೇತ ಅದೇ ತರ ಪೇಂಟು ಅದೇ ತರ ಡಿಸೈನ್ ಮಾಡಿಸ್ಬೇಕು ನನ್ನ ಕಂಪ್ನಿಯಿಂದ ಅನ್ನೋದು. ಆ ಡಿಸೈನ್ ನೋಡಿ ತುಂಬಾ ಆಸೆ ಆಯ್ತು. ಆ ಡಿಸೈನ್ ಕಳ್ಸಿದ್ ಯಾರು ಅಂದ್ರೆ ನಮ್ಮ ನಾಗೇಂದ್ರಪ್ಪ ಸರ್. ಅಂದ್ರೆ ಈ ರೀತಿ ಮಾಡ್ಬೇಕು ಅಂತ ಕಳ್ಸಿದ್ರು. ನಮ್ಮ ಇಡೀ ನಮ್ಮ ಸಂಸ್ಥೆಯಿಂದ ನಮ್ಮ ಸಿ ಇ ಒ, ನಮ್ಮ ಜಯಚಂದ್ರ ಸಾಹೇಬ್ರು, ಚಿದಾನಂದ ಸಾಹೇಬ್ರು ಒಂದೇ ಆಸೆ, ನಮ್ಮ ತಾಲೂಕಲ್ಲಿರುವ ಎಲ್ಲಾ ಶಾಲೆಗಳು ಸಮೇತ ಅಭಿವೃದ್ಧಿ ಆಗ್ಬೇಕು ಅಂತ. ಅವರ ಅಭಿವೃದ್ಧಿ ಕಾರ್ಯಕ್ಕೆ ನಾನು ಸಮೇತ ಕೈ ಜೋಡಿಸ್ತಾ ಇದ್ದೀನಿ. ಇಡೀ ನಮ್ಮ ತಾಲೂಕಲ್ಲಿರುವ ಎಲ್ಲಾ ಅಂಗನವಾಡಿ ಶಾಲೆಗಳಿಗೂ ಸಮೇತ ಪೇಂಟಿಂಗ್ ಕೆಲಸ ಇವತ್ತು ಮೂಗ್ನಳ್ಳಿ ಗೊಲ್ರಟ್ಟಿಲಿ ಒಂದು ಆಗಿದೆಯಂತೆ, ಅವರೇ ಹೇಳ್ತಾ ಇದ್ರು ಪೇಂಟ್ ಮಾಡೋರು, ನೀವು ಬಂದೀಗ ಇನ್ನೊಂದು ವಾರದಲ್ಲಿ ನಮ್ಮ ಊರಿಂದ ಅಂಗನವಾಡಿ ಪೇಂಟ್ ಆಗುತ್ತೆ, ಅದೇ ತರ ಇಡೀ ತಾಲೂಕಲ್ಲೂ ಆಗ್ಬೇಕು ಅನ್ನೋದು ನಮ್ಮ ಸಂಸ್ಥೆಯಿಂದ ಸ್ಟಾಕ್ ಮಾಡ್ತಾ ಇದ್ದೀನಿ. ಒಂದು ಅಂಗನವಾಡಿಗೆ ಹನ್ನೆರಡರಿಂದ ಹದಿನೈದು ಸಾವಿರ ಅಂದ್ರೂ ಒಂದು ಇನ್ನೂರು ಅಂಗನವಾಡಿ ಅಂತೂ ಮಾಡುವಷ್ಟು ಶಕ್ತಿ ನನಗಿದೆ. ಏನಪ್ಪ ಜೀನಿ ಅವನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿದ್ದಾನೆ, ನೀರಲ್ಲಿ ಹೋಮ ಮಾಡ್ದಂಗೆ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡಿದ್ದೀರಾ. ನನಗೆ ದುಡಿಯೋ ತಾಕತ್ ಕೊಟ್ಟಿದ್ದಾರೆ ಜಯಚಂದ್ರ ಸಾಹೇಬ್ರು. ದಿನಕ್ಕೆ ಹತ್ತರಿಂದ ಹದಿನೈದು ಲಕ್ಷ ದುಡಿಯುವಷ್ಟು ತಾಕತ್ತು ನನ್ನ ಜಯಚಂದ್ರ ಸಾಹೇಬರು ಕೊಟ್ಟಿದ್ದಾರೆ. ಇವತ್ತು ಒಂದ್ ಪರ್ಸೆಂಟ್ ಅಷ್ಟೇ ನಾನು ಖರ್ಚು ಮಾಡ್ತಿರೋದು. ಏನಿವತ್ತು ನಾನು ಗ್ರಾಮ ನೈರ್ಮಲ್ಯ ಇಡೀ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾನು ಇಲ್ಲಿವರೆಗೂ ಖರ್ಚು ಮಾಡಿರೋದು ಒಂದು ಐವತ್ತರಿಂದ ಅರವತ್ತು ಲಕ್ಷ ಖರ್ಚು ಮಾಡಿದ್ದೀನಿ. ಆ ಐವತ್ತರಿಂದ ಅರವತ್ತು ಲಕ್ಷ ಖರ್ಚು ಮಾಡಿದ್ರು ದುಡಿಯೋ ತಾಕತ್ತು ನನಗೆ ಜಯಚಂದ್ರ ಸಾಹೇಬರು ಕಳ್ಸಿಕೊಟ್ಟಿದ್ದಾರೆ. ಹಾಗೆ ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡಿದ್ರೆ ನೀನು ಮುಂದೆ ಬರ್ತೀಯಾ ಅಂತ ಅಂದು ನಮ್ಮ ಪ್ರಭು ಸಾಹೇಬರು ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿ ನನ್ನ ಬೆನ್ನೆಲುಬಾಗಿರುವ ಪಿ ಡಿ ಒ ಸಾಹೇಬ್ರು ಇರ್ಬೋದು, ನಾಗರಾಜ್ ಸಾಹೇಬ್ರು ಇರ್ಬೋದು, ನಾನು ಎರಡ್ ಸಾವಿರದ ಹತ್ತರಿಂದ ನನ್ನ ಜೊತೆ ಇರುವ ಅರಳ್ಳಿ ರಮೇಶ್ ಅಣ್ಣ, ತಿಮ್ಮಣ್ಣ ಇವರಿಬ್ರು ಸಮೇತ ನನ್ನ ಜೊತೆ ಇದ್ದಾರೆ. ಯಾವ ರೀತಿ ದುಡಿಬೇಕು ಅನ್ನೋ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಒಂದು ಚಿಕ್ಕ ಸಂಸ್ಥೆ ಇವತ್ತು ನಾನ್ನೂರೈವತ್ತು ಜನಕ್ಕೆ ಎಂಪ್ಲಾಯಿನ ಸೃಷ್ಟಿ ಮಾಡಿದ್ದಾರೆ. ಇವತ್ತು ಎಂಪ್ಲಾಯ್ ಸೃಷ್ಟಿ ಮಾಡೋದು ತುಂಬಾ ಕಷ್ಟ. ಯಾಕಂದ್ರೆ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸಮೇತ ಹೇಳ್ತಾ ಇದೆ ಉದ್ಯೋಗ ಕೊಡಬೇಕು, ಉದ್ಯೋಗ ಕೊಡಬೇಕು ಅಂತ. ಆದ್ರೆ ಸಿರಿಧಾನ್ಯದಲ್ಲೂ ಸಮೇತ ಉದ್ಯೋಗ ಕೊಡ್ಬೋದು ಅನ್ನೋದೊಂದು ನಮ್ಮ ಜೀನಿ ಸಂಸ್ಥೆ ಇಡೀ ಕರ್ನಾಟಕಕ್ಕೆ ತೋರ್ಕೊ ತೋರ್ಸ್ಕೊಟ್ಟಿದೆ. ಇನ್ನೊಂದು ಖುಷಿ ವಿಚಾರ ಸರ್, ನಮ್ಮ ಅಮೆರಿಕ ಐದು ದೇಶಕ್ಕೆ ನಮ್ಮ ಅಮೆಜಾನ್ ಫ್ಲಿಪ್ಕಾರ್ಟ್ ಅಲ್ಲಿ ನಮ್ಮ ಪ್ರಾಡಕ್ಟ್ ಬೈ ಆಗ್ತಾ ಇದೆ, ಆದ್ರೆ ಸೇಲ್ ಆಗ್ತಾ ಇದೆ. ಇವತ್ತು ಹೊಸದಾಗಿ ನೀವು ನಂಬ್ತೀರ ಹಂಗೆ ಹೊಸದಾಗಿ ಒಂದು ಪ್ರಾಡಕ್ಟ್ ಬಿಟ್ವಿ, ಜೀನಿ ಸ್ಲಿಮ್ ಅಂತ. ನಮ್ಮ ಎಂಪ್ಲಾಯಿಗಳಿಗೆ ಮಾತ್ರ ಗೊತ್ತು ಎಷ್ಟು ಸೇಲ್ ಆಗ್ತಾ ಇದೆ ಅಂತ. ಅವರು ಭಾನುವಾರ ರಜೆ ಕೊಡ್ತಾ ಇಲ್ಲ ಅವ್ರಿಗೆ, ಅಷ್ಟು ಚೆನ್ನಾಗಿ ಸೇಲ್ ಆಗ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ನಾನು ಎಷ್ಟು ದುಡಿಬಹುದು, ಆದ್ರೆ ನನಗೆ ಬೆನ್ನೆಲುಬಾಗಿ ನಿಂತಿರುವಂತ ಎಲ್ಲಾ ಅಧಿಕಾರಿಗಳು, ಗಣ್ಯ ವ್ಯಕ್ತಿಗಳೇ ಕಾರಣ. ಇನ್ನು ಮುಂದೆ ಅಂದ್ರೆ ಇದೇನು ರತ್ನಸಂದ್ರ ಪಂಚಾಯಿತಿ ಒಂದೇ ಆಗ್ಬಾರ್ದು, ಇಡೀ ತಾಲೂಕಲ್ಲಿ ಎಲ್ಲಾ ಪಂಚಾಯಿತಿ, ಎಲ್ಲಾ ಅಂಗನವಾಡಿ ಇರ್ಬೋದು, ಎಲ್ಲಾ ಶಾಲೆ ಇರ್ಬೋದು, ಎಲ್ಲಾ ಕಡೆ ನಮ್ಮ ಸಂಸ್ಥೆಯಿಂದ ಅಭಿವೃದ್ಧಿ ಪಡಿಸೋದಕ್ಕೆ ತುಂಬಾ ಪ್ರಯತ್ನ ಪಡ್ತೀನಿ. ಆ, ಇಷ್ಟೊತ್ತು ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟೆ ಎಲ್ಲರಿಗೂ ಧನ್ಯವಾದಗಳು.